ಬೆಂಗಳೂರು-ಮಂಗಳೂರು ಸಂಪರ್ಕಿಸುವ ರೈಲು ಹಳಿ ಮೇಲೆ ಶಿರಡಿ ಘಾಟ್ ಪ್ರದೇಶದಲ್ಲಿ ನಿನ್ನೆ ರಾತ್ರಿ ಮತ್ತೆ ಭಾರೀ ಪ್ರಮಾಣದಲ್ಲಿ ಭೂಕುಸಿತವಾಗಿದೆ. ಇದರಿಂದ ರೈಲುಗಳ ಸಂಚಾರ ಅಸ್ತವ್ಯಸ್ತವಾಗಿದ್ದು, ರೈಲುಗಳು ರದ್ದಾದ್ದರಿಂದ ಏರ್ಫೋರ್ಸ್ ಪರೀಕ್ಷೆಗೆ ತಪ್ಪಿಸಿಕೊಂಡ ಅಭ್ಯರ್ಥಿಗಳು ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಬಳಿ ಹಾಸನ ಮಂಗಳೂರು ರೈಲು ಮಾರ್ಗದ ಮೇಲೆ ಮರಗಳ ಸಮೇತವಾಗಿ ಭಾರೀ ಪ್ರಮಾಣದಲ್ಲಿ ಮಣ್ಣು ಕುಸಿತವಾಗಿದೆ. ಕಿಲೋಮೀಟರ್ ಸಂಖ್ಯೆ ನಲವತ್ತೆರಡು ಬಾರ್ ನಲವತ್ಮೂರರ ಮಧ್ಯೆ ಭೂಕುಸಿತವಾಗಿದ್ದು, ರೈಲುಗಳ ಸಂಚಾರ ಸ್ಥಗಿತವಾಗಿದೆ. ಕಳೆದ ವಾರವಷ್ಟೇ ಈ ಮಾರ್ಗದಲ್ಲಿ ದೊಡ್ಡ ಪ್ರಮಾಣದ ಗುಡ್ಡ ಕುಸಿತವಾಗಿತ್ತು. ಸುಮಾರು ನಾನೂರ ಮೂವತ್ತು ಮಂದಿ ಕಾರ್ಮಿಕರು ಹಗಲು ಇರುಳು ಕೆಲಸ ಮಾಡಿ ಮಾರ್ಗವನ್ನು ತೆರವು ಮಾಡಿದ್ರು. ಮಣ್ಣು ಕುಸಿತದ ಪರಿಣಾಮ ಹಾಸನದಿಂದ ಮಂಗಳೂರಿಗೆ, ಮಂಗಳೂರಿನಿಂದ ಹಾಸನಕ್ಕೆ ತೆರಳುತ್ತಿದ್ದ ರೈಲುಗಳ ಸಂಚಾರ ಸ್ಥಗಿತವಾಗಿದೆ. ಸಕಲೇಶಪುರ, ಎಡಕುಮೇರಿ, ಶಿರವಾಗಿಲು, ಆಲೂರು ಸೇರಿ ಆರು ಕಡೆ ಆರು ರೈಲುಗಳು ನಿಂತು ಹೋಗಿವೆ. ದಿಢೀರ್ ರೈಲುಗಳು ಸ್ಥಗಿತಗೊಂಡಿದ್ದರಿಂದ ಸಾವಿರಾರು ಪ್ರಯಾಣಿಕರು ಪರದಾಟ ಅನುಭವಿಸಿದರು. ಇನ್ನು ನಿನ್ನೆ ಮಧ್ಯರಾತ್ರಿಯಿಂದ ರೈಲುಗಳ ಸಂಚಾರ ಸ್ಥಗಿತಗೊಂಡಿದೆ. ಪ್ರಯಾಣಿಕರಿಗೆ ಪರ್ಯಾಯ ವಾಹನ ವ್ಯವಸ್ಥೆ ಮಾಡುವಂತೆ ಒತ್ತಾಯಿಸಲಾಗಿದೆ. ಇನ್ನು ರೈಲ್ವೆ ಇಲಾಖೆ ಕಾರ್ಮಿಕರು ಮಣ್ಣು ತೆರವು ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದ್ದಾರೆ.
ನಾನು ನಿನ್ನೆ ರಾತ್ರಿ ಬೆಂಗಳೂರಿಂದ ಮಂಗಳೂರಿಗೆ ಪ್ರಯಾಣ ಪ್ರಯಾಣ ವಹಿಸಿದ್ವಿ ಸುಮಾರು ಎಂಟು ಮುಕ್ಕಾಲಿಗೆ. ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಸಮಯದಲ್ಲಿ ಟ್ರೈನ್ ಬಂದು ಇಲ್ಲಿ ಸ್ಟಾಪ್ ಆಯಿತು. ಸ್ಟಾಪ್ ಆದ ನಂತರ ಮುಂದೆ ಎಲ್ಲೆಲ್ಲೋ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತೇಳಿ ಇಲ್ಲೇ ಸ್ಟಾಪ್ ಮಾಡಿಬಿಟ್ರು ಬೆಳಗ್ಗೆಯಿಂದನೂ. ಅವರು ರೈಲ್ವೆ ಸ್ಟೇಷನ್ ಅವರು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಇಲ್ಲಿನ ಸ್ಥಳೀಯರು ಮತ್ತು ಜೀವಧಾರೆ ಟ್ರಸ್ಟ್ ಅವರು ನೀರು ಮತ್ತು ಬಿಸ್ಕೆಟ್ಸು, ತಿಂಡಿ ವ್ಯವಸ್ಥೆ ಮಾಡಿಕೊಟ್ರು. ಇವಾಗ ಪೊಲೀಸವರೆಲ್ಲ ಬಂದು ಎಲ್ಲ ಕ್ಲಿಯರ್ ಮಾಡ್ತಿದ್ದಾರೆ. ಮತ್ತೆ ಈ ಟ್ರೈನ್ ವಾಪಸ್ ಕಳಿಸ್ತಿದ್ದಾರೆ. ಮಂಗಳೂರಿಗೆ ಹೋಗ್ತಿಲ್ಲ ಅದು. ಮಂಗಳೂರಿಗೆ ಹೋಗೋರಿಗೆ ಏನು ವ್ಯವಸ್ಥೆ ಮಾಡಲಿಲ್ಲ. ಅವರು ಇಲ್ಲೇ ಟ್ರಾನ್ಸ್ಪೋರ್ಟೇಷನ್ ಯುಟಿಲೈಸ್ ಮಾಡಿಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ತುಂಬ ಸಮಸ್ಯೆ ಆಗಿದೆ ಇವತ್ತಿಂದ. ಬೆಳಗ್ಗೆಯಿಂದನೂ ಇಲ್ಲೇ ಇದ್ದೀವಿ. ಇವಾಗ ಮಂಗಳೂರಿಗೆ ಪ್ರಯಾಣ ವಹಿಸೋಕ್ಕೆ ನಮ್ಮ ಸ್ವಂತ ಖರ್ಚಿನಲ್ಲೇ ಬೇರೆ ಕಡೆ ಡೈವರ್ಟ್ ಮಾಡ್ಕೊಂಡು ಹೋಗ್ತೀವಿ.
ನಾವು ನಮ್ಮ ಕೆಲಸ ಕಾರ್ಯಗಳೆಲ್ಲ ಇದು ಬಿಟ್ಟು ನಮ್ಗೆ ಏನಾದರೂ ಎಮರ್ಜೆನ್ಸಿ ಬೆಂಗಳೂರಿಂದ ಒಂಬತ್ತುವರೆಗೆ ಯಶವಂತಪುರದಿಂದ ಹತ್ತಿದ್ದೀವಿ ಸರ್.
ಸರ್, ಬೆಂಗಳೂರಿಂದ ಎಷ್ಟು ಗಂಟೆಗೆ ಹತ್ತಿದ್ರಿ? ಓಕೆ.
ಬೆಳಿಗ್ಗೆ ಆರು ಏಳು ಗಂಟೆಗೆ ಮಂಗಳೂರು ರೀಚ್ ಆಗೋ ಟ್ರೈನ್ ಸರ್. ಹನ್ನೆರಡುವರೆಗೆ ಇಲ್ಲಿ ಸ್ಟಾಪ್ ಆಗಿದೆ. ಓಕೆ, ಹನ್ನೆರಡು ಹಾಂ ಹನ್ನೆರಡುವರೆಗೆ ಎಲ್ಲರೂ ಮಲಗಿರ್ತಾರೆ, ಯಾರಿಗೂ ಒಂದು ಗೊತ್ತಾಗಲ್ಲ ಟ್ರೈನ್ ಸ್ಟಾಪ್ ಆಗಿದೆಯಾ ಇಲ್ಲ ಹಾಲ್ಟ್ ಆಗಿದೆಯಾ ಟ್ರಾಫಿಕ್ ಇದೆಯಾ ಅಂತ ಹೇಳ್ಬಿಟ್ಟು ಏನೂ ಗೊತ್ತಾಗಲ್ಲ.
ಮಿಡ್ ನೈಟ್ ಹನ್ನೆರಡು ಗಂಟೆ ಅಲ್ಲ?
ಬಟ್ ಬೆಳಿಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಟ್ರೈನ್ ಎಲ್ಲಿ ನಿಂತಿದೆ ಅಲ್ಲೇ ಇದೆ. ಬೆಳಿಗ್ಗೆಯಿಂದ ಜನರು ಎಲ್ಲರೂ ಪರದಾಡ್ತಿದ್ದಾರೆ. ರೈಲ್ವೆ ಇಲಾಖೆಯಿಂದ ಯಾವುದೇ ಒಂದು ಇನ್ಫಾರ್ಮೇಷನ್ ನಮ್ಗೆ ಪ್ರಾಪರಾಗಿ ಸಿಗ್ತಾ ಇಲ್ಲ. ಕೇಳಿದ್ರೆ two hour two hour two hour ಅಂತ ಮಾತ್ರ ಹೇಳ್ತಿದ್ದಾರೆ. ಟೂ ಅವರಲ್ಲಿ ಹೋಗುತ್ತೆ, ಟೂ ಅವರಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ರೈಲ್ವೆ ಇಲಾಖೆಯವರ ಆಫೀಸರ್ಗೆ ಫೋನ್ ಮಾಡಿದ್ರೆ ಅವರು ಹೇಳ್ತಿದ್ದಾರೆ ಹದಿನೈದು ನಿಮಿಷದಲ್ಲಿ ನಾವು ಫೋನ್ ಮಾಡ್ತೀವಿ ಅಂತಲ್ಲ. ಅಂತರ ಫೋನ್ ಮಾಡಿದ್ರೆ ಅವ್ರು ಫೋನು ಪಿಕ್ ಮಾಡ್ತಾ ಇಲ್ಲ. ಯಾವುದೇ ಕರೆಕ್ಟಾಗಿ ಒಂದು ಆಲ್ಟರ್ನೇಷನ್ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಹೋಗ್ಬಿಟ್ಟಿದ್ದಾರೆ ಆಲ್ಮೋಸ್ಟ್. ಓಕೆ, ನಮ್ಗೆ ಇವಾಗ ಹೇಳ್ತಿದ್ದಾರೆ, ಇವಾಗ ಆಲ್ಮೋಸ್ಟ್ ಟ್ವೆಲ್ ಅವರ್ಸಿಂದ ವೆಯ್ಟ್ ಮಾಡ್ತಿದ್ದೀವಿ. ಇವಾಗ ಹೇಳ್ತಾರೆ ಹಾಸನಕ್ಕೆ ನಾವು ಕರ್ಕೊಂಡು ಹೋಗ್ಬಿಡ್ತಿದ್ದೀವಿ, ಹಾಸನದಿಂದ ನೀವು ಆಲ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ರೈಲ್ವೆ ಇಲಾಖೆಯಿಂದ ನಮಗೆ ಒಂದು ಆಲ್ಟರ್ನೇಷನ್ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಆ ಕಡೆಯಿಂದ ಟ್ರೈನ್ ಬಂದ್ಬಿಟ್ಟು ಸಕಲೇಶ್ಪುರದಲ್ಲಿ ನಿಂತ್ಕೊಂಡಿದೆ. ಆ ಟ್ರೈನ್ಗಾದ್ರೆ ಶಿಫ್ಟ್ ಮಾಡ್ಬಿಟ್ಟು ಅದು ರಿವರ್ಸ್ ಕಳಿಸಿ ಅಂದ್ರೆ ಅದು ಮಾಡ್ತಾ ಇಲ್ಲ. ಹೇಳಿದ್ರೆ ಜನರು ಇಷ್ಟೊಂದು ಪರದಾಡ್ತಿದ್ದಾರೆ, ಎಷ್ಟೋ ಸಾವಿರ ಜನ ಇಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಪ್ರಾಪರ್ ಆಗಿ ಒಂದು ಇನ್ಫಾರ್ಮೇಶನ್ ರೈಲ್ವೆ ಇಲಾಖೆ ನಮ್ಗೆ ಕೊಡ್ತಾ ಇಲ್ಲ. ಕೇಳಿದ್ರೆ ಹೇಳ್ತಾರೆ ಡಿ ಸಿ ಅವ್ರು ಹೇಳ್ತಿದ್ದಾರೆ ಹಾಸನಕ್ಕೆ ಟ್ರೈನ್ ರಿಟರ್ನ್ ಕಳ್ಸ್ಬಿಟ್ಟು ಅಲ್ಲಿಂದ ಹತ್ತಿ ಅಲ್ಲಿಂದ ಅರೇಂಜ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿಂದ ನಮಗೆ ಪ್ರಾಪರ್ ಆಗಿ ಆಲ್ಟರ್ನೇಟಿವ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಗ್ಯಾರಂಟಿ ನಮಗಿಲ್ಲ.
ನಾವು ಒಬ್ರ ಹತ್ರ ಕೇಳಿದ್ರೆ ಕೇಳಿ ಹೇಳ್ತಾರೆ, ಇನ್ನೊಬ್ರ ಹತ್ರ ಕೇಳಿ ಅಂತ ಹೇಳ್ಬಿಟ್ಟು. ರೈಲ್ವೆ ಆಫೀಸರ್ ಹತ್ರ ಒಬ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ, ನಮ್ಗೆ ಡೆಲ್ಲಿಂದ ಇನ್ಫಾರ್ಮೇಶನ್ ಬರಬೇಕು, ಅಲ್ಲಿಗೆ ಇನ್ಸ್ಪೆಕ್ಷನ್ಗೆ ಹೋಗಿದ್ದಾರೆ, ಅಲ್ಲಿ ಇನ್ಸ್ಪೆಕ್ಷನ್ ಬಂದಿಲ್ಲ ಕರೆಕ್ಟಾಗಿ, ಈ ತರ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ. ನಮಗೂ ಕೆಲಸ ಕಾರ್ಯಗಳಿರುತ್ತೆ ಸರ್, ನಾವು ಸುಮ್ಮನೆ ಹೋಗ್ತಾ ಇಲ್ಲ. ಒಂದು ಟ್ರಾವೆಲ್ ಅಂತ ಹೇಳಿ ಸುಮ್ಮನೆ ಹೋಗ್ತಾ ಇರಲ್ಲ, ನಮಗೂ ಕೆಲಸ ಕಾರ್ಯಗಳಿರುತ್ತೆ, ನಮ್ಗೆ ಅಲ್ಲಿ ರೀಚ್ ಆಗ್ಬೇಕಾಗುತ್ತೆ.
Sir, morning tiffin drinking ವಾಟರ್ಗೆಲ್ಲ ಏನು ಮಾಡಿದ್ರು ಸರ್?
morning tiffin ಊರವ್ರು ಯಾರೋ ಬಂದ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ, ಅದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಯಾ- ಹೊಟ್ಟೆ ತುಂಬಾ ಸಿಕ್ಕಿಲ್ಲ ಅಂತ ಹಾ ಎಲ್ಲ ನೀರು ವ್ಯವಸ್ಥೆ ಕೊಟ್ಟಿದ್ದಾರೆ, ಊಟದ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾರೆ, ಅದಕ್ಕೆ ಕೃತಜ್ಞತೆ ಹೇಳ್ತಾ ಇದ್ದೀನಿ ನಾನು. ಬಟ್ ರೈಲ್ವೆ ಕಡೆಯಿಂದ ಯಾವುದೇ ನಮ್ಗೆ ಉಪಕಾರ ಆಗಿಲ್ಲ ಇಲ್ಲಿ ತನಕ. ನಾನು ಹೇಳ್ತಾ ಇದ್ದೀನಿ, ಟ್ವೆಲ್ ಅವರ್ಸ್ ಇಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದೇ ಒಂದು ವಾಶ್ರೂಮ್ಗೆ ಪರದಾಡ್ತಾ ಇದೀವಿ ನಾವಿಲ್ಲಿ. ನೀರ್ಗೊಂದು ಲಿಮಿಟ್ ಅಂತ ಇರುತ್ತೆ ಟ್ರೈನಲ್ಲಿ, ನೀರು ಮುಗ್ದೋಗಿದೆ, ಏನೇ ಇಲ್ಲ, ಒಂದು ಆಲ್ಟರ್ನೇಷನ್ ಪ್ರಾಪರ್ ಆಗಿ ಸಿಗ್ತಾ ಇಲ್ಲ, ಅಷ್ಟೊಂದು ಕಷ್ಟಪಡ್ತೇವೆ. ತುಂಬಾ ಸ್ಟೂಡೆಂಟ್ಸ್ ಇದ್ದಾರೆ, ಮಕ್ಳಿದ್ದಾರೆ, ಲೇಡೀಸ್ ಇದ್ದಾರೆ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅದಾದ್ರೂ ಅರ್ಥ ಮಾಡ್ಕೊಳ್ಬೇಕಲ್ಲ. ಯಾವುದೇ ಒಂದು ಅರ್ಥ ಮಾಡ್ಕೊಳ್ಳೋದೆ ನಮ್ಮನ್ನು ಮಾರ್ನಿಂಗ್ ಇಂದ ಪರದಾಡೋ ತರ ಮಾಡಿದ್ದಾರೆ ಸರ್. ಮತ್ತೆ ಯಾರಾಗಿರ್ತಾರೆ ಹೇಳಿ? ರೈಲ್ವೆ ಅಲ್ಲಿ ನಾವು ಬಂದಿದ್ದಾರೆ, ಅವರೇ ಕಾರಣ ಆಗಿರ್ತಾರೆ.
ನಿಮಗೆ ಯಾವುದೇ ಫೆಸಿಲಿಟಿ ಇದುವರೆಗೂ ಇದು ಮಾಡಿಕೊಟ್ಟಿಲ್ಲ.
ಇಲ್ಲಿ ತನಕ ಯಾವುದೇ ಫೆಸಿಲಿಟಿ ಬಂದಿಲ್ಲ ಸರ್ ನಮ್ಗೆ. ನಾವು ನಿಜವಾಗ್ಲೂ ಹೇಳ್ತಾ ಇದ್ರೆ ಯಾವುದೇ ಒಂದು ಫೆಸಿಲಿಟಿ ಇಲ್ಲಿ ತನಕ ಬಂದಿಲ್ಲ. ನಾವು ಒಂದು ಐದು ಆರು ಸಲ ಬಂದು ಕೇಳಿದೀವಿ, ಏನಾದ್ರು ಆಲ್ಟ್ರೇಷನ್ ಮಾಡ್ಕೊಡ್ತೀವಿ ಅಂತ. ಇಲ್ಲಿ ತನಕ ಮಾಡ್ಕೊಡ್ತೀವಿ, ಇನ್ಫಾರ್ಮೇಶನ್ ಬಂದಿಲ್ಲ. ಹೈಯರ್ ಅಥಾರಿಟಿಯಿಂದ ನಮ್ಗೆ ಫೋನ್ ಮಾಡ್ತಿದ್ದಾರೆ, ಇನ್ಫಾರ್ಮೇಶನ್ ಬಂದಿಲ್ಲ, ಇದೇ ಹೇಳ್ತಿದ್ದಾರೆ ಹೊರತು ಬೇರೆ ಯಾವುದೇ ಇನ್ಫಾರ್ಮೇಶನ್ ನಮ್ಗೆ ಇಲ್ಲಿ ತನಕ ಕೊಟ್ಟಿಲ್ಲ.
I'm actually planning to go to Mangalore for my NEET P G exam. So there was like a lot of controversies based on the centers. So it was like very last I got Mangalore as center. Currently I'm working in a rural area. So I couldn't take so much leave because my patient would suffer. So I am currently in a quite a dilemma because like they are not giving any conclusion. So when we can leave. So like it's not possible for me to go back to Hassan. So that it's like I, I even I don't know how we can travel back to Hassan from like uh, I, I think this is such a rural area. So I don't think we can get buses, and they haven't given any um, notice that like we'll get a bus a day. I don't think they're arranging for any buses. I'm not sure about that. I think it'll be better if, if like we can go back to Sakleshpur, like if they can arrange some vehicles so that we can uh, change the trains like from both sides.
train.
Uh, I mean, like, uh, like lot of students like us are like suff- suffering from this, like uh, already landslide in Kerala, like rain, flood, and you know exams like in between. Uh, so I kindly request like you make some some change for that.